ಇದು ಸತ್ಯಭಾಮ ಸಂಚಿಕೆ ಅರವತ್ನಾಲ್ಕು. ಕೋಪ ಬಂದಾಗ ಮನುಷ್ಯನಿಗೆ ಯೋಚಿಸುವ ಶಕ್ತಿ ಇರುವುದಿಲ್ಲ. ಭಾಮಳ ಮಾತಿನಿಂದ ಕೋಪಗೊಂಡಿದ್ದವನಿಗೆ ಅವಳು ಸುಳ್ಳು ಹೇಳಿದ್ದೆಂದು ಅರಿವಾಗಲಿಲ್ಲ. ಕಾಡಮ್ಮ ಮನೆಯವರಿಗಾಗಿ ನನ್ನನ್ನು ಮದುವೆಯಾಗಿದ್ದು ಅದು ನನಗೂ ಗೊತ್ತು. ಆದರೆ ಬರೀ ಅಷ್ಟೇನಾ? ಅವಳಿಗೆ ನನ್ನ ಮೇಲೆ ಯಾವ ಫೀಲಿಂಗ್ಸೂ ಇಲ್ವಾ? ಮದುವೆಯಾಗಿದೆ ಅನ್ನೋ ಕಾರಣಕ್ಕೆ ನನ್ನನ್ನು ಪ್ರೀತಿಸ್ತಿದ್ದಾಳ ಅಥವಾ ಪ್ರೀತಿಸಲು ಪ್ರಯತ್ನಿಸ್ತಿದ್ದಾಳ? ಅದಕ್ಕೆ ನಾನು ಮುತ್ಕೊಟ್ಟಾಗ ಅವಳಿಗೆ ಹಿಡಿಸದೇ ಇದ್ದದ್ದು. ನನ್ನ ಮೊದಲ ಪ್ರೀತಿ ಅವಳು. ಆದರೆ ಆ ಪ್ರೀತಿ ನನಗೆ ಸಿಗುವುದಿಲ್ಲ. ಎಲ್ಲ ನನ್ನ ಭ್ರಮೆ. ಅವಳಿಗೆ ನನ್ನ ಮೇಲೆ ಪ್ರೀತಿ ಇರಲಿಲ್ಲ, ಇನ್ನೂ ಪ್ರೀತಿ ಹುಟ್ಟೋದೂ ಇಲ್ಲ ಎಂದು ನೊಂದುಕೊಂಡನವ. ಅಷ್ಟರಲ್ಲಿ ಅವನ ಫೋನ್ ರಿಂಗಣಿಸಿತು. ತನ್ನ ಮನದ ಕೋಪವನ್ನು ಹೊರಹಾಕಿದ. Who the hell are you? ಧೈರ್ಯ ಇದ್ದರೆ ನನ್ನ ಕಣ್ಮುಂದೆ ಬಾ ಎಂದು ಅಬ್ಬರಿಸಿದ. ಅವನ ಕೋಪ ಕಂಡು ಭಾಮಾಳಿಗೆ ಭಯವಾಗಿದ್ದು ಸುಳ್ಳಲ್ಲ. ಮೊನ್ನೆಯಿಂದ ಇವನಿಗೆ ಹೀಗೆ ಫೋನ್ ಬರ್ತಾ ಉಂಟು, ಈ ಹೊಸ ಸಿಟ್ಟಲ್ಲಿ ಮಾತಾಡ್ತಿದ್ದಾನೆ, ಎಂತಾಗಿರ್ಬೋದು? ಮೊದಲೇ ಸಿಟ್ಟಲ್ಲಿದ್ದಾನೆ, ಈಗ ನಾ ಕೇಳಿದರೆ ಸಂಗತಿ ಅಂತಂದ ಹೇಳ್ತಾನ ಎಂದುಕೊಂಡವಳು ಮೆಲ್ಲನೆ ಅವನತ್ತ ನೋಟ ಹರಿಸಿದಳು. ಮನೆಗೆ ಹೋದ ನಂತರ ಇವ ಅರ್ಧ ಗಂಟೆ ಮಲಗ್ತಾನಲ್ಲ, ಆಗ ಆ ನಂಬರ್ ಯಾರ್ದು ಅಂತ ಟ್ರೂ ಕಾಲರಲ್ಲಿ ನೋಡುವ ಎಂದುಕೊಂಡಳು. ಮನೆಗೆ ತಲುಪಿದಾಗ ಯಾರ ಜೊತೆಗೂ ಮಾತನಾಡದೆ ದಾಪುಗಾಲು ಹಾಕುತ್ತಾ ತನ್ನ ಕೋಣೆ ಸೇರಿದ ನವ. ಭಾಮ, ಸತ್ಯ ಯಾಕೆ ತುಂಬ ಕೋಪದಲ್ಲಿದ್ದಾನೆ? ಇಬ್ಬರಿಗೂ ಮತ್ತೆ ಜಗಳ ಆಯಿತಾ? ಮಗನ ಕೋಪವನ್ನು ನೋಡಿ ಪ್ರಶ್ನಿಸಿದರು ದೇವಿಕಾರವರು. ಜಗಳೆಂತಿಲ್ಲ ಅತ್ತೆ, ಯಾರ್ದು ಫೋನ್ ಬಂದಿತ್ತು, ಅದರ ನಂತರ ಅವರು ಹಾಗೆ ಕೋಪದಲ್ಲಿದ್ದಾರೆ, ಆಫೀಸ್ ಟೆನ್ಷನ್ ಇರ್ಬೋದು ಎಂದಳು ಮೆಲುದನಿಯಲ್ಲಿ. ಮಗ ಸೊಸೆಯ ನಡುವೆ ಇತ್ತೀಚೆಗಷ್ಟೇ ಎಲ್ಲ ಸರಿ ಹೋಗ್ತಿದೆ, ಅಷ್ಟರಲ್ಲಿ ಮತ್ತೇನಾಯಿತೋ ಎಂದು ಆತಂಕಗೊಂಡಿದ್ದವರಿಗೆ ಭಾಮಾಳ ಮಾತು ಕೇಳಿ ಸಮಾಧಾನವಾಗಿತ್ತು. ಸರಿ, ಫ್ರೆಶ್ ಆಗಿ ಬಾ, ಕಾಫಿ ತರ್ತೀನಿ ಎಂದರು. ಅವರ ಮಾತಿಗೆ ತಲೆ ಆಡಿಸಿದವಳು ನೇರ ತನ್ನ ಕೋಣೆಯತ್ತ ಓಡಿದಳು. ಅವಳು ಅಂದುಕೊಂಡಂತೆ ಸತ್ಯಜಿತ್ ಮಂಚದಲ್ಲಿ ಅಂಗಾತ ಮಲಗಿದ್ದ. ಬೆಕ್ಕಿನಂತೆ ಕಳ್ಳ ಹೆಜ್ಜೆ ಇಟ್ಟು ಬಂದವಳು ಅವನ ಮೊಬೈಲ್ ತೆಗೆದುಕೊಂಡು ಬಾಲ್ಕನಿಯತ್ತ ಹೋದಳು. ಆದರೆ ಮೊಬೈಲ್ ಲಾಕ್ ಆಗಿತ್ತು. ಮೊಬೈಲ್ ಪಾಸ್ವರ್ಡ್ ಅವಳಿಗೆ ಗೊತ್ತಿರಲಿಲ್ವಲ್ಲ. ಸತ್ಯಜಿತ್ಗೆ ತನ್ನ ತಂಗಿ ಎಂದರೆ ತುಂಬ ಪ್ರೀತಿ. ಆದುದರಿಂದಲೇ ಅಮ್ಮು ಎಂದು ಟೈಪ್ ಮಾಡಿ ನಂತರ ಸ್ಫೂರ್ತಿ ಜನಿಸಿದ ವರ್ಷವನ್ನು ಟೈಪ್ ಮಾಡಿದಳು. ಆದರೆ ಪಾಸ್ವರ್ಡ್ ಅದಾಗಿರಲಿಲ್ಲ. ತದನಂತರ ಅವನು ಹುಟ್ಟಿದ ದಿನಾಂಕ, ತನ್ನ ಹೆಸರು, ತನ್ನ ಹುಟ್ಟಿದ ದಿನಾಂಕ ಎಲ್ಲವನ್ನು ಟೈಪ್ ಮಾಡಿ ನೋಡಿದಳು. ಆದರೆ ಅವಳ ಪ್ರಯತ್ನ ವಿಫಲವಾಯಿತು.
ಕೊನೆಯದಾಗಿ ಒಂದೇ ಅವಕಾಶವಿತ್ತು ಅವಳಿಗೆ. ಮತ್ತೆ ಪಾಸ್ವರ್ಡ್ ತಪ್ಪಾದರೆ ಸದ್ಯಕ್ಕೆ ಮೊಬೈಲ್ ಲಾಕ್ ಓಪನ್ ಮಾಡಲು ಸಾಧ್ಯವಿರಲಿಲ್ಲ. ಪಾಸ್ವರ್ಡ್ ಏನಿರಬಹುದು ಎಂದು ಯೋಚಿಸುತ್ತಿರುವಾಗಲೇ ಅಪರಿಚಿತ ಸಂಖ್ಯೆಯಿಂದ ಕರೆ ಬಂತು. ಯಾಕೋ ಅವಳು ಹುಡುಕುತ್ತಿರುವ ಅದೇ ವ್ಯಕ್ತಿ ಇರಬಹುದು ಕರೆ ಮಾಡಿದ್ದು ಎಂದುಕೊಂಡವಳೇ ಕರೆ ಸ್ವೀಕರಿಸಿದಳು. ಸತ್ಯ, ನಾನು ಹೇಳಿದ ವಿಷಯದ ಬಗ್ಗೆ ಏನು ಯೋಚನೆ ಮಾಡಿದೆ? ನಮ್ಮಿಬ್ಬರ ವಿಷಯವನ್ನು ನಿನ್ನ ಹೆಂಡತಿಗೆ ಹೇಳಲ್ಲ ನಾನು? ನಮ್ಮಿಬ್ಬರ ಪಾಸ್ಟ್ ಅವಳಿಗೆ ಗೊತ್ತಾದರೆ ಅವಳು ಖಂಡಿತ ನಿನ್ನನ್ನು ಬಿಟ್ಟು ಹೋಗ್ತಾಳೆ. ಯಾವ ಹೆಣ್ಣು ಕೂಡ ತನ್ನ ಗಂಡ ಇನ್ನೊಬ್ಬಳ ಜೊತೆ ತುಂಬ ಕ್ಲೋಸ್ ಆಗಿದ್ದ, ಬೆಡ್ ಶೇರ್ ಮಾಡುವಷ್ಟು ಕ್ಲೋಸ್ ಆಗಿದ್ದ ಎಂದರೆ ಅವನ ಜೊತೆ ಮುಂದಿನ ಜೀವನ ಕಳೆಯಲು ಇಷ್ಟಪಡಲಾರಳು. ಸರಿಯಾಗಿ ಯೋಚನೆ ಮಾಡು ಸತ್ಯ. ನಂಗೆ ತಾಳಿ ಕಟ್ಟಿ ನಮ್ಮ ಮಗುವನ್ನು ಸ್ವೀಕರಿಸ್ತೀಯಾ? ನಿನ್ನ ಮನೆಗೆ ನಾವು ಬರೋದಿಲ್ಲ, ನಿನಗೆ ತೊಂದರೆ ಕೊಡುವುದಿಲ್ಲ. ಆದರೆ ನನ್ನ ಮಗನಿಗೆ ತಂದೆಯ ಪ್ರೀತಿ ಬೇಕು, ಪಪ್ಪ ಬೇಕು ಅಂತ ಹಠ ಮಾಡ್ತಿದ್ದಾನೆ ನಮ್ಮ ಮಗ. ವಾರಕ್ಕೊಮ್ಮೆ ಆದರೂ ಬಂದು ಅವನನ್ನು ಭೇಟಿಯಾಗು. ಒಂದು ವೇಳೆ ನನ್ನ ಮಾತಿಗೆ ನೀನು ಒಪ್ಪಲಿಲ್ಲ ಅಂದರೆ ನಿನ್ನ ಹೆಂಡತಿಗೆ ನಾನೇ ವಿಷಯ ಹೇಳ್ತೀನಿ. ನಿನಗೆ ಈಗಾಗಲೇ ಒಬ್ಬ ಮಗ ಇದ್ದಾನೆ ಅಂತ ಹೇಳ್ತೀನಿ ಎಂದಾಗ ಭಾಮಾಳ ಕೈಯಲ್ಲಿದ್ದ ಮೊಬೈಲ್ ಕೆಳಗೆ ಬಿತ್ತು. ಅತ್ತ ಕರೆ ಸ್ಥಗಿತಗೊಳಿಸಿದವಳ ಮುಖದಲ್ಲಿ ವಿಕೃತ ನಗು. ಕರೆ ಸ್ವೀಕರಿಸಿ ಮಾತನಾಡದೇ ಇದ್ದಾಗಲೇ ಅವಳಿಗೆ ತಿಳಿದಿತ್ತು ಕರೆ ಸ್ವೀಕರಿಸಿದ್ದು ಭಾಮ ಎಂದು. ಆದುದರಿಂದಲೇ ಅವಳಿಗೆ ನೋವಾಗಲೆಂದು ಹಾಗೆ ಹೇಳಿದ್ದಳು. ಆಕೆ ಹೇಳಿದ ವಿಷಯವನ್ನು ಅರಗಿಸಿಕೊಳ್ಳಲು ಅವಳಿಗಾಗಲಿಲ್ಲ. ಎಂತ ಹೇಳ್ತಿದ್ದಾಳೆ ಅವಳು? ಮಂಗಣ್ಣ ಅವಳೊಟ್ಟಿಗೆ ಬೆಡ್ ಶೇರ್ ಮಾಡಿದಾನ? ಮಗ ಸಹ ಇದ್ದಾನಂತೆ ಮಂಗಣ್ಣನಿಗೆ? ಇಲ್ಲ, ಅವಳು ಸುಳ್ಳು ಹೇಳ್ತಿದ್ದಾಳೆ. ನನಗೆ ಅವಳ ಮಾತು ವಿಶ್ವಾಸ ಇಲ್ಲ. ಮಂಗಣ್ಣ ಹುಡುಗಿಯರ ವಿಷಯದಲ್ಲಿ ಡೀಸೆಂಟ್. ನನಗೆ ಇಷ್ಟ ಆಗಿದ್ದು ಅವನ ಆ ಸ್ವಭಾವವೇ ಎಂದುಕೊಂಡವಳ ಮನಸ್ಸಲ್ಲಿ ಆತಂಕವಂತೂ ಇದ್ದೇ ಇತ್ತು. ಮೊಬೈಲ್ ಒಡೆದ ಸದ್ದಿಗೆ ಎಚ್ಚರಗೊಂಡವ ಕೋಣೆಯಲ್ಲಿ ಭಾಮ ಇಲ್ಲದಿರುವುದನ್ನು ಕಂಡು ಬಾಲ್ಕನಿಗೆ ಬಂದಾಗ ಒಡೆದ ಮೊಬೈಲನ್ನು ಹೆಕ್ಕುತ್ತಾ ಗಹನವಾದ ಯೋಚನೆಯಲ್ಲಿದ್ದಳು ಭಾಮ. ತಕ್ಷಣ ಅವಳ ಬಳಿ ಬಂದವನೇ, ಇದು ನನ್ನ ಮೊಬೈಲ್, ಇದು ಹೇಗೆ ಒಡೆಯಿತು ಎಂದಾಗ ಮೊಬೈಲನ್ನು ಕೆಳಗಡೆ ಬೀಳಿಸಿದವಳು ಹೀಗೆ ಎಂದಳು. ವಾಟ್ ಅಂದರೆ ನನ್ನ ಮೇಲಿನ ಕೋಪಕ್ಕೆ ನನ್ನ ಮೊಬೈಲ್ ಒಡೆದಾಕಿದ್ಯಾ? ಅವಳ ಎರಡು ಭುಜಗಳನ್ನು ಬಿಗಿಯಾಗಿ ಹಿಡಿದು ಪ್ರಶ್ನಿಸಿದ. ನೋವಾಗ್ತಾ ಉಂಟು, ಬೀಡ ನನ್ನನ್ನು ಎಂದಳು. ನನ್ನ ಮೊಬೈಲ್ ಯಾಕೆ ತಗೊಂಡೆ ಹೇಳು? ನೀನಾಗ ಯಾರ ಹತ್ರವೋ ಜೋರಾಗಿ ಮಾತಾಡ್ತಿದ್ಯಲ್ಲ, ತುಂಬ ಸಿಟ್ಟಲ್ಲಿ ಸಹ ಇದ್ದೆ. ಮೊನ್ನೆ ಸಹ ಹಾಗೆ ಆಯಿತು. ನಿನ್ನ ಹತ್ರ ಕೇಳಿದರೆ ನೀನು ಹೇಳುವುದಿಲ್ಲಲ್ಲ ಅಂತ ನಾನು ನಿನ್ನ ಮೊಬೈಲ್ ತೆಗೆದು ಆ ನಂಬರ್ ಯಾರ್ದು ಅಂತ ಹುಡುಕು ಅಂತ ನೆನೆಸಿದೆ. ಆದರೆ ನಿನ್ನ ಮೊಬೈಲ್ನ ಪಾಸ್ವರ್ಡ್ ನನಗೆ ಗೊತ್ತಿಲ್ಲಲ್ಲ.
ಆಗ ಅದೇ ಹುಡುಗಿ ಫೋನ್ ಮಾಡಿದ್ಲು. ನಾನು ಅವಳು ಹೇಳಿದ್ದನ್ನು ಕೇಳಿದ್ದೆ. ನಿನಗೆ ಮತ್ತು ಅವಳಿಗೆ ಒಬ್ಬ ಮಗ ಇದ್ದಾನಂತೆ, ಅವನಿಗೆ ಅಪ್ಪ ಬೇಕಂತೆ, ನೀನು ಅವಳನ್ನು ಮದುವೆ ಆಗಬೇಕಂತೆ, ವಾರಕ್ಕೊಂದು ಸಲ ನೀನು ಮಗನನ್ನು ನೋಡಲಿಕ್ಕೆ ಬರಬೇಕಂತೆ, ಹಾಗೆಲ್ಲ ಹೇಳ್ತಾ ಇದ್ಲು. ನಂಗೆ ಅವಳು ಹೇಳಿದ್ದು ಕೇಳಿ ಶಾಕ್ ಆಯಿತು. ಹಾಗೆ ಮೊಬೈಲ್ ಕೈಯಿಂದ ಜಾರಿ ಬಿತ್ತು ಎಂದು ನಡೆದ ವಿಷಯವನ್ನು ವರದಿ ಒಪ್ಪಿಸಿದಳು. ಯಾಕೋ ವಿಷಯವನ್ನು ಮುಚ್ಚಿಡಬೇಕು ಎಂದು ಅನಿಸಲಿಲ್ಲ ಅವಳಿಗೆ. ನೇರವಾಗಿ ವಿಷಯವನ್ನು ಹೇಳಿದರೆ ಒಳ್ಳೆಯದು ಎಂದನಿಸಿತವಳಿಗೆ. ಏನು ಹೇಳ್ತಿದ್ಯಾ ಕಾಡಮ್ಮ, ನನಗೆ ಮಗನ? ಹಲ್ಲು ಕಚ್ಚಿ ನುಡಿದ. ನಾನು ಹೇಳಿದಲ್ಲ, ಫೋನಲ್ಲಿ ಮಾತಾಡಿದ ಹುಡುಗಿ ಹೇಳಿದ್ದು. ನನ್ನನ್ನು ಬಿಡು, ನನಗೆ ಕೈ ನೋವಾಗ್ತಾ ಉಂಟು ಎಂದವಳ ಕಣ್ಣು ತುಂಬಿದಾಗ ಅವಳ ನೋವನ್ನು ಕಂಡವ ತಕ್ಷಣ ತನ್ನ ಕೈ ಹಿಂದೆಗೆದ. ನೀನವಳು ಹೇಳಿದ ಮಾತನ್ನು ನಂಬ್ತೀಯಾ? ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ಪ್ರೀತಿಯಂತೂ ಇಲ್ಲ, ಕಡೆ ಪಕ್ಷ ನನ್ನನ್ನು ನಂಬ್ತೀಯಾ? ಅವಳೆಡೆಗೆ ದೀನವಾಗಿ ನೋಡಿದ. ನಂಗಿವನ ಮೇಲೆ ಇಷ್ಟ ಉಂಟಲ್ಲ, ಮತ್ತೆಂತಕ್ಕೆ ಪ್ರೀತಿ ಇಲ್ಲ ಅಂತ ಹೇಳೋದು ಎಂದುಕೊಂಡವಳಿಗೆ ಸಂಜೆ ನಡೆದ ಘಟನೆ ನೆನಪಾಗಲು, ನಾನು ತಮಾಷೆಗೆ ಸುಳ್ಳು ಹೇಳಿದ್ದು ಇವ ನಂಬಿದ. ಸುರುವಿಗೆ ಹುಡುಗಿಯ ಕುರಿತು ಗೊತ್ತಾಗಲಿ, ಮತ್ತೆ ನನ್ನ ಪ್ರೀತಿ ಕುರಿತು ಇವನಿಗೆ ಅರ್ಥ ಮಾಡಿಸ್ತೇನೆ ಎಂದುಕೊಂಡವಳು ಅವನ ಕಣ್ಗಳನ್ನೇ ನೋಡಿ ಅವಳು ಯಾರು ಎಂದು ಪ್ರಶ್ನಿಸಿದಳು. ಗೊತ್ತಿಲ್ಲ ಎಂದವ, ನನ್ನ ಪ್ರಶ್ನೆಗೆ ಮೊದಲು ಉತ್ತರ ಕೊಡು, ನನ್ನನ್ನು ನಂಬ್ತೀಯಾ ಎಂದು ಮತ್ತೊಮ್ಮೆ ಪ್ರಶ್ನಿಸಿದ. ಸುರುವಿಗೆ ನೀನು ನಾನು ಕೇಳಿದ್ದಕ್ಕೆ ಉತ್ತರ ಕೊಡು, ಪಟ್ಟು ಬಿಡದೆ ನುಡಿದಳು. ಮುಂದುವರೆಯುವುದು.